ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲಾ ಪೊಲೀಸ್ ಸಂಡೂರು ಪೊಲೀಸ್ ಠಾಣೆ ಹಾಗೂ ಲೋಹಗಿರಿ ಇಂಡಸ್ಟ್ರಿಯಲ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ಸಂಡೂರು ಇವರ ಸಹಯೋಗದೊಂದಿಗೆ ಉಚಿತ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಮತ್ತು ರಸ್ತೆ ಸಂಚಾರ ಕಾನೂನುಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಜಾಗೃತಿ ಮೂಡಿಸುವ ಅಭಿಯಾನ ಸಂಡೂರು ಪಟ್ಟಣದಲ್ಲಿ ನಡೆಯಿತು. ಸಂಡೂರು ಪೊಲೀಸ್ ಠಾಣೆಯ ಆವರಣದಿಂದ ಬಿಕೆಜಿ ಗ್ಲೋಬಲ್ ಶಾಲೆವರೆಗೂ ಹಮ್ಮಿಕೊಂಡಿದ್ದ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಅಭಿಯಾನಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಹಾಗೂ ಶಾಸಕ ತುಕಾರಾಂ ಅವರು ಚಾಲನೆ ನೀಡಿದರು. ಸಂಡೂರು ಸಿಪಿಐ ಮಹೇಶ್ ಗೌಡ ಅವರ ನೇತೃತ್ವದಲ್ಲಿ ಅಭಿಯಾನ ನಡೆದಿದ್ದು, ಹೆಲ್ಮೆಟ್ ಧರಿಸದೆ ಸಂಚರಿಸುವುದರಿಂದ ಸಂಭವಿಸುವ ಜೀವಹಾನಿ ಮತ್ತು ಹೆಲ್ಮೆಟ್ ಧರಿಸುವುದರಿಂದ ಆಗುವ ಲಾಭ ಕುರಿತು ತಿಳಿಸಿಕೊಡಲಾಯಿತು.
ಊರಿನ ನಾಗರಿಕರಿಗೆ ಅವರಿಗೆ ಒಂದು ಸುರಕ್ಷಿತವಾಗಿರ್ಲಿ ಅಂತಂತೇಳಿ ಇವತ್ತು ಕೊಟ್ಟಿರ್ತಕ್ಕಂಥದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಸ್ ಪಿ ಸಾಹೇಬರು, ಪೊಲೀಸ್ ಇಲಾಖೆಯ ಪರವಾಗಿ, ಎಲ್ಲರ ಪರವಾಗಿ ಮೊದಲನೇದಾಗಿ ಸ್ಮಯರ್ ಕಂಪನಿಗೂ ಮತ್ತು ಬೇರ್ಜಿ ಬಾಬರಿಗೂ, ಏಕಂಬರಂ ಬಾಬರಿಗೂ, ಸಲೀಂ ಸಾರ್ಗೂ ನಾನು ವೇದಿಕೆಯಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ safety first, then speed next. ಯಾವಾಗ್ಲೂ ನಮ್ಮ ಜೀವನದಲ್ಲಿ ಕೂಡ ಅಷ್ಟೇನೆ, ಬರೀ ಬೈಕ್ ಓಡಿಸೋದಲ್ಲ, ಜೀವನದಲ್ಲಿ ಕೂಡ ನಾವು ಹುಟ್ಟು ಸಾವಿನ ನಡುವೆ ಫಸ್ಟ್ ನಮ್ಮ ಆರೋಗ್ಯ, ನಮ್ಮ ಜೀವನದ ಬಗ್ಗೆ ಫಸ್ಟ್ ಸೇಫ್ಟಿ ಇರಬೇಕು, then ಜೀವನದಾಗ ಫಾಸ್ಟ್ ಇರಬೇಕು. ಕೆಲವೊಬ್ರೆಲ್ಲ ಜೀವನದ ಅರ್ಥನೇ ಗೊತ್ತಿಲ್ದಂಗೆ, ಏನ್ ಜರಮಣ, ಅರ್ಥನೇ ಗೊತ್ತಿಲ್ದಂಗೆ ಹುಟ್ಟು ಸಾವಿನ ನಡುವೆ ಜೀವನದಾಗೂ ಫಾಸ್ಟ್ ಹೋಗ್ತಾರೆ, ಬೈಕ್ನಾಗೂ ಫಾಸ್ಟ್ ಹೋಗ್ತಾರೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಅವರು ಮಾತನಾಡಿ, ಬೈಕ್ ಸವಾರರು ಸ್ವಯಂ ಪ್ರೇರಣೆಯಿಂದ ಹೆಲ್ಮೆಟ್ ಧರಿಸಬೇಕು. ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸದೆ ಬೈಕ್ ಸವಾರರ ಅಪಘಾತ ಪ್ರಕರಣಗಳ ಸಂಖ್ಯೆ ಹೆಚ್ಚಿದೆ. ಇದನ್ನು ತಡೆಯಲು ಎಲ್ಲರೂ ಸಂಚಾರ ನಿಯಮ ಪಾಲಿಸಬೇಕು ಎಂದು ಸಲಹೆ ನೀಡಿದರು. ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು ಅನಿವಾರ್ಯ, ಇಲ್ಲವಾದರೆ ದಂಡ ಪಾವತಿಸುವುದು ಕೂಡ ಅನಿವಾರ್ಯ ಎಂಬುದು ತಿಳಿದುಕೊಳ್ಳಬೇಕು. ಬಿಸಿಲು ಇದೆ ಎಂದು ಯಾವುದೇ ಕುಂಟು ನೆಪಗಳು ಹೇಳುವ ಅವಶ್ಯಕತೆ ಇಲ್ಲ ಎಂಬುದನ್ನು ಮನವರಿಕೆ ಮಾಡಿಸಲಾಯಿತು. ಹೆಲ್ಮೆಟ್ ಧರಿಸದ ಕಾರಣ ಅನೇಕರ ಜೀವಕ್ಕೆ ಹಾನಿಯಾಗುತ್ತಿದೆ. ಸಾರ್ವಜನಿಕರ ಆರೋಗ್ಯ ಹಿತದೃಷ್ಟಿಯಿಂದ ಇಂತಹ ಅಭಿಯಾನ ಮಾಡಲಾಗುತ್ತಿದೆ ಎಂದರು.
ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದಂತಹ ಸ್ಮೈರ್ ಕಂಪನಿ ಮತ್ತು ಆ, ಲೋಹಗಿರಿ ಇಂಡಸ್ಟ್ರೀಸ್ ಕಂಪನಿಯವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಚ್ಛಪಡ್ತೇನೆ. ಸೊ ಆಲ್ರೆಡಿ ನಮ್ಮ ಮಾನ್ಯ ಶಾಸಕರು ತುಂಬ ಡೀಟೇಲ್ ಆಗಿ ಮಾತಾಡ್ತಾರೆ. ಈ ಒಂದು ಹೆಲ್ಮೆಟ್ ಬಗ್ಗೆ ನಾವು ಯಾಕೆ ಇಷ್ಟು ಸ್ಟ್ರೆಸ್ ಮಾಡ್ತಾ ಇದ್ವಿ, ನಿಮಗೆ ಕೆಲವು ಡಾಟಾನ ಕೊಡ್ತೀನಿ ನಾನು. ಲಾಸ್ಟ್ ಇಯರ್ ನಮ್ಮ ಬಳ್ಳಾರಿನಲ್ಲಿ ಎರಡು ನೂರ ಐವತ್ತೈದು ಮಾರಣಾಂತಿಕ ಆ, ಏನು ಆಕ್ಸಿಡೆಂಟ್ಸ್ ಆಗಿದೆ, ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ನಾವು ಡಾಟಾ ನೋಡಿದ್ವಿ. ಇದರಲ್ಲಿ ಅರೌಂಡ್ ಟೂ ತರ್ಟಿ, ಎರಡುನೂರ ಮೂವತ್ತು ಈ ಯಾರು ಟೂ ವೀಲರ್ ರೈಡರ್ಸ್ ಇರ್ತಾರೆ, ಬೈಕ್ ರೈಡರ್ಸ್, ಅವರದೇ ಡೆತ್ಗಳಿದೆ. ಸೊ ಅದನ್ನು ನಾವು ಅನಲೈಸ್ ಮಾಡಿದಾಗ ಅದರಲ್ಲಿ ಯಾರು ಕೂಡ ಹೆಲ್ಮೆಟ್ ಹಾಕ್ತಾ ಇಲ್ಲ. ಅದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂದ್ರೆ around two hundred ten people ತಲೆಗೆ ಪೆಟ್ಟಾಗಿ ಸತ್ತಿದ್ದಾರೆ. ಸೊ ಏನು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಎಷ್ಟು ಈ ಡೆತ್ಸ್ ಆಗ್ತಾ ಇದೆ, ಅದರಲ್ಲಿ ninety percent ninety five percent ಒಂದು ಆಕ್ಸಿಡೆಂಟ್ ಆಗಲಿಕ್ಕೆ ರೀಸನ್ ನೋಡಿದ್ರೆ ಅದು over speed, over speed, mobile use ಮಾಡೋದು, ಡ್ರಂಕ್ ಅಂಡ್ ಡ್ರೈವಿಂಗ್, ಇವೆಲ್ಲ ಮೇಜರ್ ರೀಸನ್ಸ್. ಮತ್ತೆ ಈ ಸಾವಿನ ಬಗ್ಗೆ ನಾವು ಅನಲೈಸ್ ಮಾಡಿದಾಗ ರೀಸನ್ ನೋಡಿದ್ರೆ ಅವರು ಹೆಲ್ಮೆಟ್ ಹಾಕದೇ ಇರುವುದು. ಸೊ ಇಲ್ಲಿ ಎಲ್ಲ ಒಂದು ಎಕ್ಸ್ಕ್ಯೂಸ್ ಕೊಡ್ತಾರೆ, ನಾನು ಇಲ್ಲಿ ಆ, ತುಂಬಾ ಬಿಸಿಲಿದೆ, ನಮಗೆ ಹಾಕಕ್ಕೆ ಆಗಲ್ಲ ಅಂತ. ಬಟ್ ಅದು ತುಂಬಾ ಇಲ್ಲಾಜಿಕಲ್. ಯಾಕೆಂದ್ರೆ ನಾವು ಈವಾಗಲೇ ನಿಮ್ಮ ಮುಂದೆ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಹೆಲ್ಮೆಟ್ ಹಾಕೊಂಡು ಬೈಕ್ ರೈಡ್ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲ ಕಂಫರ್ಟಬಲ್ ಇದೆ ಆಯ್ತಾ. ಆಕ್ಚುಲಿ ಹೆಲ್ಮೆಟ್ ಹಾಕೊಂಡಿದ್ರೆ ಜಾಸ್ತಿ ಬಿಸಿಲು ಬರಲ್ಲ. ಹೆಲ್ಮೆಟ್ ಒಳಗಡೆ ಏನಿರುತ್ತೆ ಯಾರಾದ್ರೂ ಹೇಳ್ತಾರೆ, ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಹೆಲ್ಮೆಟ್ ಮೇಲೆ ಒಂದು ಕವರ್ ಇರುತ್ತೆ, I mean ಒಂದು ಪ್ಲಾಸ್ಟಿಕ್ ಲೇಯರ್, ಒಳಗಡೆ ಏನಿರುತ್ತೆ, ಒಳಗಡೆ ಒಂದು ಸ್ಪೆಷಲಿ ಪ್ರಿಪೇರ್ಡ್ ಥರ್ಮಕೋಲ್ ತರ ಮೆಟೀರಿಯಲ್ ಇರುತ್ತೆ. ಅದೇನು ಹೀಟ್ ಟ್ರಾನ್ಸ್ಫರ್ ಮಾಡುತ್ತಾ? ಅದು ಅದು ಹೀಟ್ ಟ್ರಾನ್ಸ್ಫರ್ ಮಾಡಲ್ಲ ಆಯ್ತಾ. It's a insulator. So ನೀವು ಮೆಲ್ ಹೆಲ್ಮೆಟ್ ಹಾಕೊಂಡಿದ್ರೆ ಆಕ್ಚುಲಿ ಹೀಟ್ ಬರಲ್ಲ ನಿಮಗೆ. ಸೊ ಇದೊಂದು ಇಲ್ಲಾಜಿಕಲ್ ಎಕ್ಸ್ಪ್ಲನೇಷನ್ ಇಟ್ಕೊಂಡು ಎಲ್ಲ ಜನ ಆ, ಈ ಹೆಲ್ಮೆಟ್ ಹಾಕಲ್ಲ. ಸೊ ಇದೆಲ್ಲ ಅಭ್ಯಾಸ, ಏನೂ ಇಲ್ಲ. ನಾವು ನನಗೆ ಫಸ್ಟ್ ಸ್ಪೆಟ್ಸ್ ಬಂದಾಗ ನಾನು ಸ್ಪೆಟ್ಸ್ ಹಾಕೊಂಡ್ರೆ ನನಗೆ ಹೆಂಗೋ ಅನಿಸ್ತಾ ಇತ್ತು. ಇವಾಗ ನನಗೆ ಸ್ಪೆಟ್ಸ್ ತೆಗೆದ್ರೆ ಏನೋ ಮಿಸ್ ಆಗಿದೆ ಅಂತ ಅನ್ಸುತ್ತೆ. ಸೊ it's all practice. ನಾವೊಂದು ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕಲ್ ಅದು ನಮಗೆ ಅಭ್ಯಾಸ ಆಗುತ್ತೆ.
ಈ ವೇಳೆ ಶಾಸಕರಾದ ತುಕಾರಾಂ, ಸ್ಮಯೋರ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಬಹಿರ್ಜಿ ಘೋರ್ಪಡೆ ಮಾತನಾಡಿದರು. ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಹಾಗೂ ಬೈಕ್ ಸವಾರರಿಗೆ ಎರಡು ಸಾವಿರ ಹೆಲ್ಮೆಟ್ಗಳನ್ನು ವಿತರಿಸಲಾಯಿತು. ಸ್ವಾಗತ ಭಾಷಣವನ್ನು ಶ್ರೀ ಪ್ರಸಾದ್ ಗೋಖಲೆ, ಡಿವೈಎಸ್ಪಿ ಉಪವಿಭಾಗ ತೋರಣಗಲ್ ಇವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಸಕರಾದ ಈ.ತುಕರಾಂ, ಸ್ಮಯೋರ್ ಕಂಪನಿಯ ಎಂಡಿ ಬಹಿರ್ಜಿ ಘೋರ್ಪಡೆ, ಸ್ಮಯೋರ್ ಕಂಪನಿಯ ನಿರ್ದೇಶಕರಾದ ಮೊಹಮ್ಮದ್ ಅಬ್ದುಲ್ ಸಲೀಂ, ತಹಶೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯತಿ ಇಒ, ಪುರಸಭೆ ಸದಸ್ಯರು ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಳ್ಳಿಕರ್, A to Z News, Sandur taluk.
ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.